Hi hello welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಯುಗಾದಿ ಹಬ್ಬದ special vlog ಆಗಿರೋದ್ರಿಂದ ಬೆಳಿಗ್ಗೆ ನಾವು ಬೇವಿನ ಎಲೆನ ಹರ್ಕೊಂಡು ಮತ್ತು ಬೇವಿನ ಹೂಗಳನ್ನು ಹರ್ಕೊಂಡು ನೀರಲ್ಲಿ ಹಾಕಿ ಸ್ನಾನ ಮಾಡಬೇಕು. ಯುಗಾದಿ ಸ್ಪೆಷಲ್ಲು. ಯುಗಾದಿ ಅಂದರೆ ಬರೀ ಹಬ್ಬ ಅಲ್ಲ, ನಮ್ಮ ಹಿಂದೂಗಳಿಗೆ ಇದು ಒಂದು ಹೊಸ ವರ್ಷ ಸ್ಟಾರ್ಟ್ ಆದಂಗೆ. ಎಲ್ಲರಿಗೂ ಜನವರಿ ಒಂದು, ಆದರೆ ಹಿಂದೂಗಳಿಗೆ ಯುಗಾದಿ ಹಬ್ಬನೇ ಹೊಸ ವರ್ಷ.
ಹಿಡ್ಕ ಬಾ, ಇದ್ಕಂತ ಬಾ. ಹರಿಯಕಲ್ಲ ಮತ್ತಂದಿರೋದು ನಾನು ಜೇಜಿಗೆ.
Head over heels for that someone. Someone. Head for the hills for nothing, nothing. Running scared, screaming at the top of my lungs. In my many minds, in my many minds. My heart doesn't always agree, doesn't always agree. What I'm thinking.
ಇವತ್ತು ಬೆಳಿಗ್ಗೆನೇ ಬೇಗ ಮನೆ ಒರೆಸ್ಕೊಂಡು ನೀಟಾಗಿ ಒಲೆಗೆ ಸುಣ್ಣ ಎಲ್ಲ ಹಚ್ಕೊಂಡಿದ್ದೀನಿ. ಹಚ್ಚಿ ನೀರು ಕಾಯಲಿಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಸ್ನಾನ ಮಾಡಬೇಕು. ಇವತ್ತು ಸೀರೆ ಉಟ್ಕೋಬೇಕು ಅಂತ ಸೀರೆ ತಕ್ಕೊಂಡು ಮತ್ತು ನಮ್ಮ ಮಧುಗೆ ಕೂಡ ಒಂದು ಡ್ರೆಸ್ ತಕ್ಕೊಂಡೆ. ಇವತ್ತು ತೋರಣ ಕಟ್ಟಬೇಕು ಅಂದ್ಬಿಟ್ಟು ಮಾವಿನ ಎಲೆಗಳನ್ನು ನೀಟಾಗಿ ಈ ಥರ ತೆಕ್ಕೊಂಡು ನೀಟಾಗಿ ತೋರಣ ಕಟ್ಟಬೇಕು ಅಂತ ಇದ್ದೀನಿ. ಅದಕ್ಕೆ ಎಲ್ಲ ಮಾವಿನ ಎಲೆಗಳನ್ನು ನೀಟಾಗಿ ಬಿಡಿಸ್ಕೊತಿದ್ದೀನಿ. ಈ ರೀತಿಯಾಗಿ ಒಂದು ಸಣ್ಣ ಹೋಲ್ ಹಾಕ್ಕೊಂಡು ಅದರೊಳಗಡೆ ಹಿಂದೆಯಿಂದ ಈ ರೀತಿಯಾಗಿ ಸೇರಿಸ್ಕೊಂಡು ಎಲ್ಲ ಎಲೆಗಳನ್ನು ರೆಡಿ ಮಾಡ್ಕೋಬೇಕು. ಈಗ ಎಲ್ಲ ಎಲೆಗಳನ್ನು ಈ ರೀತಿಯಾಗಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ದಾರ ತಗೊಂಡಿದ್ದೀನಿ. ದಾರದಲ್ಲಿ ಹಾಕಿ ನೀಟಾಗಿ ಸೇರಿಸ್ಕೊಂಡು ಹಾರದ ಥರ ಬಾಗಿಲಿಗೆ ಕಟ್ಟೋಕ್ಕೆ ಮಾಡ್ಕೋಬೇಕು.
ಇದು ಯುಗಾದಿ ಹಬ್ಬ ಆದ ನೆಕ್ಸ್ಟ್ ಡೇ ನಾವು ಕರಿ ಅಂತ ಮಾಡ್ತೀವಿ, ಅಂದರೆ ಚಿಕನು ಮಟನು ಎಲ್ಲ ಮಾಡ್ತೀವಿ. ಆವತ್ತಿನ ಡೇ ಮಟನ್ ತೊಗೊಂಡು ಬಂದಿದ್ವಿ, ಅದನ್ನು ಮಾಡ್ತಾಯಿದ್ದೀನಿ ನಾನು. ನೀಟಾಗಿ ತೊಳ್ಕೊಂಡು ಮಾಡ್ತಾಯಿದ್ದೀನಿ. ಮತ್ತು ನಾನು ಮಟನ್ ತಿನ್ನಲ್ಲ ಅದಕ್ಕೆ ಸಪ್ರೇಟಾಗಿ ಚಿಕನ್ ತೊಗೊಂಡು ಬಂದಿದ್ದರು, ಅದಕ್ಕೆ ಚಿಕನ್ ಮಾಡಿದೆ. ಮತ್ತು ಆವತ್ತಿನ ದಿನವೇ ರಂಜಾನ್ ಕೂಡ ಇತ್ತು ಯುಗಾದಿ ನೆಕ್ಸ್ಟ್ ಡೇ. ಅದಕ್ಕೆ ನಮ್ಮ ಮನೆ ಅವ್ರ ಜೊತೆ ಕೆಲಸ ಮಾಡೋರು ಮುಸ್ಲಿಮ್ಸ್ ಅವರಿದ್ದಾರೆ, ಅದಕ್ಕೆ ಅವರು ಪಾಯಸವನ್ನು ಕಟ್ಟು ಕಳಿಸಿದ್ರು ನಮಗೆ. ನಾನು ಕೂಡ ತಿಂದೆ, ತುಂಬ ಚೆನ್ನಾಗಿತ್ತು. ಮತ್ತು ಇದು ನಾವು ಸಂಡಿಗೆ ಹಾಕಿದ್ವಲ್ಲ ಅದು ಇದು ಅದು ವ್ಲಾಗನ್ನು ಹಾಕ್ತೀನಿ ಸಂಡಿಗೆ ಹೇಗೆ ಮಾಡೋದಂತ. ಇದು ಮಾತ್ರ ತುಂಬ ಚೆನ್ನಾಗಿ ತುಂಬ ತೆಳ್ಳಗೆ ಬಂದಿತ್ತು. ಇದು ನಾವು ಎರಡು ಸೇರು ಸಂಡಿಗೆ ಮಾಡಿದ್ದೀವಿ. ಎರಡು ಸೇರು ಅಂದರೆ ಎರಡು ಕೆ ಜಿ, ಎರಡು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಈ ಕಡೆ ಹಳ್ಳಿ ಕಡೆಗೆಲ್ಲ ಸೇರನ್ನ ಯೂಸ್ ಮಾಡೋದು ಜಾಸ್ತಿ. ಇನ್ನೂ ಒಂದೊಂದು ಕಡೆ ಕೆ ಜಿ ಯೂಸ್ ಮಾಡ್ತಾರೆ, ಬಟ್ ಕಡಿಮೆ ಆಗಿದೆ ಸೇರು ಯೂಸ್ ಮಾಡೋದು. ಸೇರು ಅಂದರೆ ಇದು ತೋರಿಸ್ತೀನಿ ನಾನು ಒಂದು ನಿಮಿಷ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದನ್ನು ಸೇರು ಅಂತೀವಿ. ಇದು ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಬರುತ್ತೆ ಅಳತೆ. ಇದರಿಂದ ಎರಡು ಸೇರು ಯೂಸ್ ಮಾಡಿದ್ದೀನಿ ನಾನು.
ಒಂದು ಸಾರು ಒಂದು ಚಟ್ನಿ. ಪಪ್ಪಿಲ್ಲ ಅದನ್ನ ಯಾರ್ಯಾರ್ದು ಹಂಗಾರ್ದು ಇದು? ಏಸ್ ಮಂದಿದ್ದು? ಮತ್ತೆ ಯಾರ್ಯಾರು ಕೊಟ್ಟು ಕಳ್ಸಿದ್ನಿ ಏನು? ಕೇಳ್ತೀನಿ. ಏನು ಗುಂಡಚ್ಚಿ ಆಟ ಅಚ್ಚ ಆಟ ಸಾಮಾನು ಕೊಡ್ಲ್ಯಾ? ಬಾ, ಆಟ ಸಾಮಾನ. ಹ್ಞೂ, ಆಟ ಸಾಮಾನ ಆಡ್ತ್ಯಾ? ಅಂದ ಮತ್ತಿಗೆ. ಹ್ಞೂ ಹ್ಞೂ ಆಟ ಆಡ್ತಿ? ಶಾಣಕ್ಕಿ ಅಳ್ಬಾರ್ದ, ಕೊಡ್ ಕೊಡ್ತನ ಅಳ್ಬಾರ್ದು. ಅಳಲ್ಲಿಲ್ಲ ಮತ್ತೆ ಮತ್ತೆ ಅಳಕತ್ತಿ ನೋಡ್ಗ. ಆಟ ಸಾಮಾನು ಕೊಡ್ತೀನಿ ಅಳ್ಬಾರ್ದು. ಮತ್ತೆ ಅತ್ತಾದ್ರೂ ಕೊಡಲ್ಲ ನೋಡ್ ನಾನು. ಚುಪ್ ಸುಮ್ಮನೆ. ಇಲ್ಲ ಹುಡ್ಗ, ಖುಷಿ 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 ಹ್ಞೂ ಆಡ್ತಿ. ಅಚ್ಚೈ ಆಟ ಸಾಮಾನು ಕೊಟ್ಟಿನಿಲ್ಲ ನಿನಗೆ? ಒಂದು ಉಮ್ಮ ಕೊಡು, ಉಮ್ಮ ಕೊಡು.
ಖುಷಿ ಖುಷಿ ಮಧು, ಖುಷಿ ಖುಷಿ ಆದಿ? ಎಷ್ಟು ಖುಷಿ ಆದಿ? ಎಷ್ಟು ಖುಷಿ ಆದಿ ಇಲ್ಲೊಡ್ಗ? ಅಯ್ಯಯ್ಯೋ, ಎಲ್ಲ ಮೈ.
I hope ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿಯ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.